ಸಮ್ಮೇಳನದ ಬೈಕ್ ರ್ಯಾಲಿಯಿಂದ ಹಿಡಿದು ಸಮ್ಮೇಳನ ಹದಿನಾಲ್ಕನೇ ತಾರೀಕಿಗೆ ಶೋಭಾಯಾತ್ರೆ ಕುರಿತು ಹಾಗೂ ಅಲ್ಲಿ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಕೂಡ ತಿಳಿಸಿಕೊಟ್ಟಿದ್ದಾರೆ ಸಂಕ್ಷಿಪ್ತವಾಗಿ. ಅವರು ಕೂಡ ಧನ್ಯವಾದ ತಿಳಿಸುತ್ತಾ, ಈಗ ಪ್ರೆಸ್ ಮೀಟ್ಗೆ ಈಗ ತಾನೇ ಆಗಮಿಸಿರ್ತಕ್ಕಂಥ ನೀಲಪ್ಪ ಗುರುಕರ್ ಅವ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಈಗ ಉಮೇಶ್ ಮಲ್ಲಾಪುರ್ ಅವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡ್ತಾರೆ.
ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಗಜೇಂದ್ರಗಡ ತಾಲೂಕಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಇದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನ ದಿವಸ ಗಜೇಂದ್ರಗಡದಲ್ಲಿ ನಡೆಯುವಂಥ ಒಂದು ಹಿಂದೂ ಸಮ್ಮೇಳನ ಹಾಗೂ ಶೋಭಾಯಾತ್ರೆ, ಇದರ ಪೂರ್ವಭಾವಿಯಾಗಿ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ಹಿಂದೂ ಸಮ್ಮೇಳನ ಸಮಿತಿಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ರವಿ ಶಿಂಗ್ರಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಈ ಸಮಿತಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಕಾಂತು ಮಹೇಂದ್ರಕರ್ ಅವರೇ, ಇನ್ನೋರ್ವ ಈ ಹಿಂದೂ ಸಮ್ಮೇಳನ ಸಮಿತಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಜಯ್ ಜೋಶಿ ಅವರೇ, ಈ ಈ ಒಂದು ಕ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ ಆತ್ಮೀಯರು ರವಿ ಕಲಾಲ್ ಅವರೇ, ಹಾಗೂ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಸಿ ಎಸ್ ಶಿವಳ್ಳಿ ಗುರುಗಳೇ, ಹಾಗೂ ಈರಣ್ಣ ಚೌಡೇಶ್ವರರೇ ಮತ್ತು ಈ ಒಂದು
ಪ್ರಕಾಶ್ ಪಲ್ಮಾರ್.
ಪ್ರಕಾಶ್ ಪಲ್ಮಾರಿ ಅವರೇ ಮತ್ತು ಉಪಸ್ಥಿತರಿರುವಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ನೀಲಪ್ಪ ಗುರಿಕಾರ್ ಅವರೇ ಹಾಗೂ ಇಲ್ಲಿ ಸಂತೋಷ್ ವಸ್ತ್ರದ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಯುವ ಮಿತ್ರರೇ, ಇವತ್ತು
ನಮ್ಮೆಲ್ಲರ ಸರ್ವ ಹಿಂದೂಗಳನ್ನ ಒಗ್ಗೂಡಿಸುವಂತಹ ಕಾರ್ಯಕ್ರಮ ಅದು ಒಂದಲ್ಲೇ ಹಿಂದೂ ಸಮಾಜದ ಉತ್ಸವ, ಹಿಂದೂಗಳನ್ನ ಒಂದರಲ್ಲಿ ಕೂಡಿಸುವಂತಹ ಉತ್ಸವವನ್ನು ಏನಾದರೂ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಇವತ್ತು ಹಿಂದೂ ಸಮ್ಮೇಳನ ದೇಶಾದ್ಯಂತ ರಾಜ್ಯಾದ್ಯಂತ ಅದೇ ರೀತಿ ನಮ್ಮ ಗಜೇಂದ್ರಗಡಲ್ಲಿ ನಡೀತಾ ಇದೆ. ಬೇರೆ ವ್ಯವಸ್ಥೆಗಳು ಯಾವುದೂ ಇಲ್ಲ. ಆದ್ರೆ ಇಲ್ಲಿ ವ್ಯವಸ್ಥೆ ವೃತ್ತದಲ್ಲಿ ಏನ್ ಆಗ್ತದ, ಏನು ಆಗ್ಲಿಕ್ಕತ್ತದ, ಮುಂದೆ ಏನ್ ಆಗ್ತದ ಅನ್ನೋದನ್ನ ತಮ್ಮ ಕಡೆಯಿಂದ ಹೋದ್ರೆ ಮಾತ್ರ ಜನರಿಗೆ ಮನದಟ್ಟಾಗುವಂತಹ ವಿಷಯಗಳು ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮೆಲ್ಲ ಏನು ನಮ್ಮ ಅಧ್ಯಕ್ಷರಿಂದ ಹಿಡಿದು ಇಲ್ಲಿ ಸೇರಿರ್ತಕ್ಕಂಥ ನಾವು ಹಿಂದೂ ಸಮಾಜದ ಸರ್ವರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಮ್ದಲ್ಲ, ನಿಮ್ಮದು. ಈ ಸರ್ವ ಸಮ್ಮೇಳನ, ಹಿಂದೂ ಸಮ್ಮೇಳನ ನಿಮ್ಮ ಕಾರ್ಯಕ್ರಮ, ನಿಮ್ಮ ಮನೆಯ ಕಾರ್ಯಕ್ರಮ. ಅದಕ್ಕೆ ಬಿತ್ತಿಸುವ ಹೊತ್ತಿಸುವ ಕಾರ್ಯಕ್ರಮದಿಂದ ಹಿಡಿದು ಎಲ್ಲ ತನಕನೂ ಕಟ್ಟ ಕಡೆ ಹಳ್ಳಿಯ ಗ್ರಾಮಗಳಿಗೂ ವಿಷಯ ಮುಟ್ಟಿ ನಮ್ಮೆಲ್ಲ ಹಿಂದೂಗಳು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ತಮ್ಮ ಕಡೆಯಿಂದ ಒಂದು ಆಮಂತ್ರಣ ಹೋಗ್ಲಿ ಅಂತ ಇವತ್ತು ಆ ಒಂದು ಪ್ರೆಸ್ ಮೀಟ್ನಲ್ಲಿ ನಾವು ಕರೆದಿದ್ದೀವಿ. ಅದಕ್ಕೆ ನಾನು ಭಾಳ ಮಾತನಾಡೋದಿಲ್ಲ. ವಿಷಯಗಳು ಸಂಕ್ಷಿಪ್ತ ಆದರೂ ಸಣ್ಣದಾದರೂ ಕಾರ್ಯಕ್ರಮ ಬಹುಭಾಗ್ಯವಾಗಿರ್ತಕ್ಕಂಥದ್ದು. ಅದಕ್ಕಾಗಲೇ ನಮ್ಮ ಕಾಂತಣ್ಣವ್ರು ಹೇಳ್ತಾ ಇದ್ರು, ಕಾರ್ಯಕ್ರಮ ಇವತ್ತು ಏನು ವಿಶೇಷ ಕಾರ್ಯಕ್ರಮ ಅಂತ ಕೇಳಿದ್ರೆ, ಸರ್ವ ಸಮಾಜದ್ದು ಇವತ್ತು ನಮ್ಮ ಈ ಇದೇ ದಿನಗಳಲ್ಲಿ ಬರ್ತಾ ಇದೆ. ಬುದ್ಧ, ಬಸವ, ಅಂಬೇಡ್ಕರನ್ನ ಹೊತ್ತು ಸರ್ವರನ್ನ ಕೂಡಿಸುವ ಒಂದೇ ಒಂದು ಕಾರ್ಯಕ್ರಮ ಹಿಂದೂ ಸಮ್ಮೇಳನ. ಇದರಲ್ಲಿ ಯಾವುದೇ ಜಾತಿ ಪಂಥಗಳಿಲ್ಲದೇನೆ ಸಹೋದರತ್ವ, ಸಹೋದರಿತ್ವ, ನಮ್ಮೆಲ್ಲರ ಶಕ್ತಿ ಹಿಂದುತ್ವ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನೋ ಮಾಡೋ ಕಾರ್ಯಕ್ರಮನೇ ಹಿಂದೂ ಸಮ್ಮೇಳನ. ಇದು ಸ್ಪಷ್ಟೋಕ್ತಿ. ಇದರಲ್ಲಿ ಯಾವುದೇ ರೀತಿಯಿಂದ ಮೇಲೆ ಕೆಳಗೆ ಇವ್ರ ನಡಬರಕ ಯಾವುದೇ ಇಲ್ಲ. ಇದ್ರಾಗ ಇದ್ರಾಗ ಸ್ಪಷ್ಟೀಕರಣ ಒಂದೇ, ಹಿಂದೂ ಸಮ್ಮೇಳನ ಯಶಸ್ವಿ ಆಗ್ಲಿಕ್ಕೆ ನಾವೆಲ್ಲರೂ ಕೂಡ ಏನು ಜಾತಿ ಪಂಥ ಭೇದಗಳನ್ನು ಮರೆತು ಯಾವುದೇ ಇವತ್ತ ಹಿಂದೂ ಸಮಾಜ ಇರಲಿ, ಆ ಒಂದು ಪರಿವರ್ತನೆಗೆ ನಮ್ಮ ಸಂಸ್ಕೃತಿ ಉಳಿಯೋಗೋಸ್ಕರ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ, ನಮ್ಮ ಸಂಸ್ಕೃತಿ ಉಳಿಯೋಗೋಸ್ಕರವಾಗಿ ಈ ಹಿಂದೂ ಸಮ್ಮೇಳನ ಯಶಸ್ವಿ ಆಗ್ಲಿಕ್ಕೆ ಬೇಕಾಗ್ಯದ. ಅದಕ್ಕೆ ತಾವೆಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ನೀವು ಸಕಾಲ ಹೆಂಗೆ ಇವತ್ತು ಪಂಚಮುಖಿ ಹನುಮಪ್ಪಗೆ ಐದು ಕೈಗಳಿರ್ತಾವೋ, ಇದು ನಡಬರಕಷ್ಟೇ ನಾವು ನಿಮ್ಮ ಕೈಗಳ ನಿಮ್ಮ ಪತ್ರಿಕೋದ್ಯಮದವರು. ಅದಕ್ಕೆ ನೀವು ವಿಶೇಷವಾಗಿ ಇದನ್ನ ಕಾಳಜಿಯಾಗಿ ತಿಳ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ನಾನು ಮನಸ್ಪೂರ್ವಕ ನಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಇಲ್ಲಿ ಬಹಳ ಜನ ಸೇರಿಲ್ಲ ನಮ್ಮ ಆತ್ಮೀಯರು. ಆಮೇಲೆ ಇದ್ರೊಳಗೆ ವಿಶೇಷವಾಗಿ ಆಗಲೇ ನಮ್ಮ ಹಿರಿಯರು ಹೇಳ್ಬೇಕಾಗಿತ್ತು, ಮರ್ತಿದ್ದಾರೆ. ಮಂಜುನಾಥ್ ರಾಠೋಡ್ ಅಣ್ಣವ್ರು ನಮ್ಮನ್ನ ಇದ್ರೊಳಗೆ ಪ್ರಚಾರ ಪ್ರತಿನಿಧಿ ಅವರು ಕೂಡ ಅವರು ಕೂಡ ಇದರಲ್ಲಿ ಸದಸ್ಯರಿದ್ದಾರೆ. ಅವ್ರಿಗೆ ವಿಷಯ ತಿಳಿಸಿತ್ತು, ಕಾರ್ಯ ಒತ್ತಡದಿಂದ ಬರ್ಲಿಕ್ಕಾಗಿಲ್ಲ. ನಮ್ಮ ಮಂಜುನಾಥ್ ರಾಠೋಡ್ ಅವರಿಗೆ ಅದಕ್ಕಂತ ಹೆಡ್ ಆಫ್ ಕ್ವಾರ್ಟರ್ ಮಾಡಿಬಿಟ್ಟಿವಿ. ಅಣ್ಣಾರ್ ಅವರ ನಿಮ್ಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಆಮೇಲೆ ಬರ್ತಕ್ಕಂಥ ಈ ನೋಡ್ರಿ ಒಂದು ಕೋ ಇನ್ಸಿಡೆಂಟ್, ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಒಂದು ಸೇವಾಲಾಲ ಜಯಂತಿ ಬರ್ತದೆ, ಅದ್ರ ಜೊತೆ ಜೊತೆಗೆ ಇವತ್ತು ಇಡೀ ಊರ ಅಲಂಕಾರ ಆಗ್ತದೆ. ಅದಕ್ಕೆ ಶಿವಾಜಿ ಜಯಂತಿ ಕೂಡ ಬರ್ತಾ ಇದೆ. ಅದ್ರ ಜೊತೆ ಜೊತೆಗೆ ಇವತ್ತು ಕಾರ್ಯಕ್ರಮಗಳು ಈ ತಿಂಗಳಲ್ಲಿ ಇರೋದ್ರಿಂದ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಹಾಗೆ ಹಂಗೆ ತಿಳ್ಕೊಂಡು ಇವತ್ತು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೇನೆ ಸ್ಪಷ್ಟೋಕ್ತಿವಾಗಿ ನಾವೆಲ್ಲರೂ ಒಂದು ಅನ್ನೋ ಒಂದು ಕಾರ್ಯಕ್ರಮ ಹಿಂದೂ ಸಮ್ಮೇಳನ ಯಶಸ್ವಿ ಆಗಬೇಕಾಗ್ಯದ. ಅದಕ್ಕೆ ನಾವೀಗ ಆಲ್ರೆಡಿ ಪೊಲೀಸ್ ಇಲಾಖೆಯವ್ರ ಮಾಹಿತಿ ಕೊಟ್ಟದ, ಜೊತೆಗೆ ಮುನ್ಸಿಪಲ್ ಅವ್ರಿಗೂ ಕೂಡ ಎಸ್ ಸಿ ಅವ್ರಿಗೆ ಮಾಹಿತಿ ಕೊಟ್ಟದ. ಇರ್ತಕ್ಕಂಥ ಹದಿಮೂರನೇ ತಾರೀಕು ಬೃಹತ್ತಾಗಿ ಅವತ್ತ ಒಂದು ಬೈಕ್ ರ್ಯಾಲಿ. ಯಾಕಂದ್ರೆ ಬೈಕ್ ರ್ಯಾಲಿ ಅಂದ್ರೆ ನಿಮ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು, ಯುವಕ ಯುವಕರ ಒಂದು ಶಕ್ತಿಯನ್ನು ಒಗ್ಗೂಡಿಸ್ಬೇಕಂತಂದ್ರೆ ಬೈಕ್ ರ್ಯಾಲಿ ಎಲ್ಲರಿಗೂ ಬೇಕಾ ಅವಶ್ಯಕತೆ ಅದ. ಅದಕ್ಕೆ ಅದರಿಂದ ಒಂದು ಮತ್ತೊಂದು ಸಂದೇಶ ಹೋಗ್ಲಿ ಅಂತ ಹೇಳಿ ಇವತ್ತು ಹೆಚ್ಚು ಹೆಚ್ಚು ಬೈಕ್ ಅಂದ್ರೆ ತಾಯಿ ಜಗದಂಬ ಆಶೀರ್ವಾದದಿಂದ ಅವತ್ತು ಜಗದಂಬ ಗುಡಿಯಿಂದ ಪ್ರಾರಂಭ ಆಗಿ ಅನೇಕ ಈ ಸರ್ಕಲ್ಗಳಲ್ಲಿ ಬಂದು ಅವತ್ತೊಂದು ವಿಶೇಷ ಕಾರ್ಯಕ್ರಮ ಆಗ್ತದೆ. ಅದು ಒಂದು ಕಾರ್ಯಕ್ರಮ ಹದಿಮೂರನೇ ತಾರೀಕಿಂದ. ಇನ್ನ ಹದಿನಾಲ್ಕನೇ ತಾರೀ ಹದಿನಾಲ್ಕನೇ ತಾರೀಕು ಬಹಳ ಮುಖ್ಯ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯರು ಕೂಡ ವಹಿಸ್ತಾ ಇದ್ದಾರೆ. ಇನ್ನ ನಮ್ಮ ಸಂಘದ ಹಿರಿಯರಾಗಿರ್ತಕ್ಕಂತಹ ರವೀಂದ್ರಜಿ ಅವರು ಬಹಳ ಹಿರಿಯರು, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂತಹ ಈ ದೇಶದ ಹಿನ್ನೆಲೆಯಲ್ಲಿ ಹಿಡಿದು ನಮ್ಮ ಸಮಾಜ ಸಂಸ್ಕೃತಿಯಲ್ಲಿ ಬಿಂಬಿಸಿರ್ತಕ್ಕಂಥ ಎಲ್ಲಗಳನ್ನು ಸ್ಪಷ್ಟೀಕರಣ ಉತ್ತರ ಕೊಡಲಿದ್ದಾರೆ. ಆಮೇಲೆ ನಮ್ದು ಇನ್ನೊಂದು ವಿಶೇಷ, ನೀವು ಆಲ್ರೆಡಿ ಅಲ್ಲಿ ಬ್ಯಾನರ್ನಲ್ಲಿ ನೋಡಿರ್ಬೋದು, ಈ ನಮ್ಮ ಹಿಂದೂ ಪರ ಸಂಘಟನೆಗಳು ಸಾಮಾಜಿಕವಾಗಿ ಕೆಲವು ಜನ ಬಹಳ ಪಟ್ಟು ಬಹಳ ಮಾಡ್ತಾರೆ. ಅದಕ್ಕೆ ನಿಮ್ಮಲ್ಲಿ ನಮ್ಮ ನಮ್ಮ ಪತ್ರಕರ್ತ ಬಳಗದಲ್ಲಿ ವಿನಂತಿ ಮಾಡೋದು ನೋಡ್ರಿ, ನಮ್ಮ ಹಿಂದೂಗಳಲ್ಲಿ ಅಂತ ಅಷ್ಟೇ ಅಲ್ಲ, ದೇಶದ ಏಳಿಗೆಗೆ, ನಮ್ಮ ರಾಜ್ಯದ ಏಳಿಗೆಗೆ ಪಂಚ ಪರಿವರ್ತನೆಗಳನ್ನು ಒಂದು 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 ಸಿಂಬಲ್ ಮಾಡ್ಕೊಂಡಿದ್ದೇವೆ. ಪಂಚ ಪರಿವರ್ತನೆಗಳು ಯಾವ ರೀತಿ ಪಂಚ ಪರಿವರ್ತನೆ ನೋಡ್ರಿ, ದೇಶದ ಆಂತರಿಕ ಸುರಕ್ಷತೆ, ದೇಶದ ಆಂತರಿಕ ಸುರಕ್ಷತೆ, ಆಮೇಲೆ ಗ್ರಾಮ ಸುರಕ್ಷತೆ, ಸಾಮರಸ್ಯ, ಆಮೇಲೆ ಪ್ರತಿಯೊಂದು ಕುಟುಂಬವನ್ನ, ಈ ರೀತಿ ಐದು ಪಂಚ ಪರಿವರ್ತನೆಗಳನ್ನ ಮುಖಾಂತರವಾಗಿ ನಾವು ಈ